ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಚಮನ್ಚೋಡ ಗ್ರಾಮದಲ್ಲಿ ಬೀದರ್ ಲೋಕಸಭಾ ಸದಸ್ಯರಾದ ಸಾಗರ್ ಖಂಡ್ರೆ ಮತ್ತು ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷರಾದ ಸುಭಾಷ್ ರಾಠೋಡ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಬೀದರ್ ಲೋಕಸಭಾ ಸದಸ್ಯರಾದ ಸಾಗರ್ ಖಂಡ್ರೆ ಮಾತನಾಡಿ, ಬೀದರ್ ಲೋಕಸಭೆಗೆ ವರ್ಷಕ್ಕೆ 5 ಕೋಟಿ ರೂಪಾಯಿ ಅನುದಾನ ಬರುತ್ತೆ. ಅದರಲ್ಲಿ ಚಿಂಚೋಳಿ ತಾಲೂಕಿಗೆ 50 ಲಕ್ಷ ರೂಪಾಯಿಗಳ ಅನುದಾನ ನೀಡುತ್ತೇನೆ. ಅದರಿಂದ ತಾಲೂಕಿನಲ್ಲಿ ಬೇಕಾಗಿರುವ ಕೆಲಸಗಳ ಬಗ್ಗೆ ನನಗೆ ಮಾಹಿತಿ ನೀಡಿದ್ದಾರೆ. ಕೂಡಲೇ ಕೆಲಸಗಳನ್ನು ಪ್ರಾರಂಭಿಸುತ್ತೇವೆಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಚಿಂಚೋಳಿ ಕಾಂಗ್ರೆಸ್ ಪಕ್ಷದ ಉಸ್ತುವಾರಿಗಳಾದ ನಾಗೆ
ನನ್ನ ವತಿಯಿಂದ ಈಗಾಗಲೇ MP lad ಅಂತ ನಮಗೆ ಬಜೆಟ್ ಇರುತ್ತೆ, ಅನುದಾನ ಇರುತ್ತೆ. ಅದರಲ್ಲಿ ಎಂಟು ತಾಲೂಕುಗಳಿಗೆ, ಎಂಟು MLA ಕಾನ್ಸ್ಟಿಟ್ಯೂನ್ಸಿಗೆ ನಮಗೆ ವರ್ಷಕ್ಕೆ 5 ಕೋಟಿ ಬರುತ್ತೆ. 5 ಕೋಟಿಯಲ್ಲಿ ನಾವು ಡಿವೈಡ್ ಮಾಡಿದ್ರ ನಮಗೆ ಚಿಂಚೋಳಿಗೆ ನಾವು 60 ಲಕ್ಷ ರೂಪಾಯಿ ಕೊಡ್ಬೋದು. ಆ 60 ಲಕ್ಷ ರೂಪಾಯಿ ನಾನು ನಮಗೆ ಕೊಡ್ತೀನಿ. 60 ಲಕ್ಷ ರೂಪಾಯಿ ಡಿವೈಡ್ ಮಾಡಿ ನೀವು 1 ಲಕ್ಷ, 2, 3, 4, 5, ಎಷ್ಟಂದ್ರೆ ಎಷ್ಟು, ನೀವು ಮತ್ತು ಸುಭಾಷ್ ರಾಠೋಡ್ ಸರ್ ಎಲ್ಲರೂ ನೀವು ಕೂಡಿ ನೀವು ಲಿಸ್ಟ್ ಕೊಡ್ರಿ. ಇಮಿಡಿಯೇಟ್ಲಿ ನೀವು ಇವತ್ತು ಬೆಳಗ್ಗೆ ಕೊಟ್ರೆ ಅಂತಂದ್ರೆ ರಾತ್ರಿ ತನಕ ನಾನು ಸಬ್ಮಿಟ್ ಮಾಡ್ತೀನಿ. ಸಬ್ಮಿಟ್ ಮಾಡಿ ಎಸ್ಟಿಮೇಟ್ ಸಹ ನೀವು ಕಾರ್ಯಕರ್ತರಿಗೆ ನೀವು ಕೆಲಸ ಕೇಳ್ತೀನಿ. ಇದರಲ್ಲೇ 1, 2, 3, 4, 5 ನಮ್ಮ ವತಿಯಿಂದ ನಾವು ಇಮಿಡಿಯೇಟ್ಲಿ ನಾವು ಕೆಲಸ ಕೂಡ ಸ್ಟಾರ್ಟ್ ಮಾಡೋದು ಅನ್ನೋದು ನಾನು ನಿಮಗೆ ಭರವಸೆ ಕೊಡ್ತೇನೆ. ಇದು ನಾವು ಒಂದೆರಡು ತಿಂಗಳ 100 ಒಂದೆರಡು ತಿಂಗಳು ಇಲ್ಲ, ನೀವು ನಾಳೆ ಕೊಟ್ಟರೆ ನಾಳೆಗೆ ನಾನು ಕೊಡ್ತೀನಿ. ಒಂದು ವಾರದಲ್ಲಿ 10 ದಿವಸ ಅಪ್ರೂವಲ್ ಆಗುತ್ತೆ. ನಾವು ಇಮಿಡಿಯೇಟ್ಲಿ ನಾವು ಕೆಲಸ ಕೂಡ ಸ್ಟಾರ್ಟ್ ಮಾಡ್ಬೋದು. ಅದಾದ ತಕ್ಷಣ ನಾವು ಎಲ್ಲೆಲ್ಲ ಯಾವ ಊರಲ್ಲಿ ನಾವು ಕೆಲಸ ಇಟ್ಟಿದ್ದೀವಿ, ನಾವು ಮತ್ತೆ ನಾವು ಎಲ್ಲ ಕಡೆ ವಿಸಿಟ್ ಮಾಡ್ಬೋದು, ಕಾರ್ಯಕರ್ತರಿಗೆ ನಾವು ಸಪೋರ್ಟ್ ಮಾಡ್ಬೋದು. ಇದ್ರ ಜೊತೆ ನಾಮಿನೇಷನ್ ಸಂಬಂಧಪಟ್ಟಂತೆ ನಮಗೆ ಟೆಲಿಕಾಂ ಅಡ್ವೈಸರಿ ಕಮಿಟಿ ಅಂತ ಇತ್ತು. ಅದರಿಂದ ನನಗೆ ಬೀದರ್ ಲೋಕಸಭಾ ಕ್ಷೇತ್ರಕ್ಕೆ ನನಗೆ ಎಂಟು ನಾಮಿನೇಷನ್ ಕೊಟ್ಟರು. ಎಂಟು ನಾಮಿನೇಷನ್ ಕೊಟ್ಟಿದ್ದ ಸಲಕಿಂದು ನಾವು ಇಡೀ ಒಂದೊಂದು ಕ್ಷೇತ್ರಕ್ಕೆ ಒಬ್ಬರೊಬ್ಬರಿಗೆ ಕೊಡಬೇಕು, ಎಲ್ಲ ಸಮಾಜದವರಿಗೆ ಹೋಗ್ಬೇಕು ಅಂತ ನಾನು ಹೇಳಿ ಲೆಟರ್ ಕೊಟ್ಟಿದ್ದೀನಿ.
ಸರ್, ಹೇಳ್ರಿ, ನಮಸ್ಕಾರ.
ಹುಮ್ನಾಬಾದಲ್ಲಿ ನಮಗೆ ಹೊರಗಕ್ಕೆ ನಮ್ಮ ನಾಮಿನೇಷನ್ ಆಗಿದೆ ಅಂತ ಇಲ್ಲೂ ಬಹುಶಃ ಆಗಿರ್ಬೋದು. ನೀವು ಯಾರಿಗೆ ಕೊಟ್ಟಿದ್ದೀರಿ, ಅದು ಲೆಟರ್ ಬಂದಿರ್ಬೋದು. ನನ್ನ ವತಿಯಿಂದ ಏನು ನಾಮಿನೇಷನ್ ಇತ್ತು, ಅದು ಕೂಡ ನಾನು ಮಾಡಿದ್ದೀನಿ.
ಹೌದ್ರಿ, ಬರ್ತೀನಿ ಸರ್.
ಅದ್ರ ಜೊತೆ ನಾನು ಕೂಡ ಹಿಂದೆನೆ ಬರಬೇಕಾಗಿತ್ತು. ಸುಮಾರು 6 ತಿಂಗಳಾಯ್ತು ಚುನಾವಣೆ ಆಗಿ. ನಿಮಗೂ ಅನ್ಸಿರ್ಬೇಕು, ನಾನು ಬರೀ ಒಂದೇ ಸಲ ಬಂದೀನಿ, ಇನ್ನೂ ಜಾಸ್ತಿ ವಿಸಿಟ್ ಮಾಡಬೇಕು ಅಂತ. ನಾನು ಕೂಡ ಮಿನಿಮಮ್ ತಿಂಗಳಲ್ಲಿ ಒಂದ್ ತಿಂಗಳ ಒಂದ್ ದಿವಸ ಅಂತೂ ಬರ್ತೀನಿ, 2 ದಿವಸ ತಿಂಗಳಿಗೆ ಬರ್ಲಕ್ಕೂ ಕೂಡ ಪ್ರಯತ್ನ ಮಾಡ್ತೀನಿ. ಎಲ್ಲ ಕಡೆ ಲಕ್ಷ್ಮೀ ಚಮನ್ಚೋಡ ಮಾಡಿದ್ದೀವಿ. ಮುಂದಿನ ಸಲ ನಾವು ಬೇರೆ ಕಡೆ ನಾವು ಮಾಡಿ ನಾವು.
ಎಲ್ಲ ಕಡೆ ಪಕ್ಷ ಸಂಘಟನೆ ಮಾಡೋಣ ಅಂತ ನಾನು ಅವ್ರಿಗೆ ಹೇಳೋದಕ್ಕೆ ಬಯಸುತ್ತೇನೆ. ಅದ್ರ ಜೊತೆ ಈಗಾಗಲೇ ತಾವೆಲ್ಲರೂ ನಮ್ಮ ಮುಖಂಡರು ನಿಮ್ಮ ಮನಸ್ಸಿನಿಂದ ಮಾತಾಡಿ, ಮನಸ್ಸಿನ ಮಾತಾಡಿ ಜನರಿಗೆ ಖುಷಿ ಆಗ್ತದೆ. ಗ್ರೌಂಡ್ ಅಲ್ಲಿ ರಿಯಾಲಿಟಿ ಇದೆ, ಏನಾಗ್ತಾ ಇದೆ ನಿಮ್ಮೆಲ್ಲ ಮನಸ್ಸಿನಾಗ ಏನಲ್ಲ ಅದು ತಿಳ್ಕೊಳ್ಳೋದು ಬಹಳ ಮುಖ್ಯ. ಯಾರಿಗೆ ಫೋನ್ ಎತ್ತಲಿಲ್ಲ, ವಾಪಸ್ ಫೋನ್ ಹಚ್ಚಲಿಲ್ಲ ಅಂತಂದ್ರೆ ನಿಮಗೂ ಕೂಡ ನೀವು ಸಾಕಷ್ಟು ಚುನಾವಣೆಯಲ್ಲಿ ನೀವು ಓಡಾಡಿರ್ತೀರಿ, ನಿಮಗೂ ಕೂಡ ನಾರಾಜ್ ಆಗಿರ್ತೀರಿ. ಅದಕ್ಕೆ ನೀವು ರಾಥೋಡ್ ಸರ್ ನೀವು ಏನೇ ಇತ್ತು ಅಂತಂದ್ರೆ ನೀವು ಹೇಳೋದು ಕೂಡ ರಾಥೋಡ್ ಸರ್ ಯಾವಾಗಲೂ ರಾಥೋಡ್ ಸರ್ ಫೋನ್ ಹಚ್ಚಿದಾಗ 100ಕ್ಕೆ 100 ಆ
ನಾಗೇಶ್ವರರಾವ್ ಮಾಲಿ ಪಾಟೀಲ್, ಚಿಂಚೋಳಿ ಕಾಂಗ್ರೆಸ್ ಪಕ್ಷದ ತಾಲೂಕಾ ಅಧ್ಯಕ್ಷರಾದ ಬಸವರಾಜ್ ಮಲಿ, ಕಳಗಿ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ದೇವೇಂದ್ರಪ್ಪ ಹೆಬ್ಬಾಳ್ ಮತ್ತು ಅನೇಕ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ನಾಗರಾಜ್ ಪಾಟೀಲ್, C9 KANNADA, Chincholi.